ಬಂಧನ ಆಗ್ತೀರಂತೆ, ಹೌದಾ ಸರ್?
ಗೊತ್ತಿಲ್ಲಪ್ಪ, ನಮ್ಗೆ ಗೊತ್ತಿಲ್ಲ. ಬಂಧನವ ನಾವು 13 ವರ್ಷದಿಂದ ಬಂಧನ ಗಿಂಧನ ಇದನ್ನೆಲ್ಲ ಬಿಟ್ಟು ರಸ್ತೆಯಲ್ಲಿರುವವರು.
ಇದು ಆಕ್ಚುಲಿ ಚೆನ್ನಾಗಿರೋ.
ಯೋಗ್ಯತೆ ಇಲ್ಲದಂತ ಬಿಜೆಪಿ ಶಾಸಕರು, ಅದರಲ್ಲಿ ಕೆಲವು ಕಾಂಗ್ರೆಸ್ಸಿಗರು, ಅತ್ಯಾಚಾರಿಗಳ ಪರ ಇರುವವರು ಏನೋ ಒಂದು ಕ್ರಿಯೇಟ್ ಮಾಡಿಕೊಂಡು 2023ರಲ್ಲಿ ಮಾತಾಡಿದ್ದು.
ಅಷ್ಟು ಸುಲಭವಾಗಿ ಯಾಮಾರೋದಕ್ಕೆ ನಾನೇನು ಹುಚ್ಚು ನನ್ನ ಮಗ ಅನ್ಕಂಡ್ಯಾ, ಕೋತಿ ನನ್ನ ಮಗ ಅನ್ಕೊಂಡ್ಯಾ?
ಯಾರು ಮಾತಾಡಿದ್ದು? ಹರೀಶ್ ಪೂಂಜಾ ಪಬ್ಲಿಕ್ ಸಭೆಯಲ್ಲಿ ಹೇಳಿದ್ದು. ಯಾರು? ಸಿದ್ದರಾಮಯ್ಯ 24 ಮರ್ಡರ್ ಮಾಡಿದ್ದಾನೆ ಅಂತ ಹೇಳಿ. ಅದು ತುಳುವಿನಲ್ಲಿ ಭಾಷಣ ಮಾಡಿದ್ದು. ಪಾಪ ಈ ತುಳುವಿನವರು ಯಾರು ಅಲ್ಲಿ ಅದನ್ನು ಪ್ರಶ್ನೆ ಮಾಡ್ಬೋದಿತ್ತು ಇವತ್ತು. ಏ ಇಲ್ಲ ಮರೆ, ಅದು ಮಹೇಶ್ ಶೆಟ್ರು ಮಾಡಿದ್ದಲ್ಲ, ಹರೀಶ್ ಪೂಂಜಾ ಮಾಡಿದ್ದು ಅಂತ ಹೇಳ್ಬೋದಿತ್ತು ತುಳುವಿನವರಿಗೆ. ಆದ್ರೆ ಕನ್ನಡದವರಿಗೆ ಅರ್ಥ ಆಗ್ಲಿಲ್ಲ ಅದು. ಇದು ಯಾವತ್ತಿದ್ದು ವಿಡಿಯೋ? 2023ರಲ್ಲಿ.
ಆಹಾ, ಈಗ ಗೊತ್ತಾಯ್ತು.
ಏನ್ ಕೊಟ್ಟದ್ದು? ಹರೀಶ್ ಪೂಂಜರವರು ಹೇಳ್ತಾ ಇದ್ದಾರೆ, ಸಿದ್ದರಾಮಯ್ಯರವರೇ ನೀವು 24 ಮರ್ಡರ್ ಮಾಡಿದ್ದೀರಿ ಅಂತ ಹೇಳಿ, ಒಂದ ನಿಮ್ದು ತಲೆದಂಡ ಆಗ್ಬೇಕು.
ಏನು ಉತ್ತರ ಕೊಡ್ತೀಯ ಇದಕ್ಕೆ? ಹೇಳು ಒಂಚೂರು.
ದಾಖಲೆ ಉಂಟು ಸ್ವಾಮಿ ಇಲ್ಲಿ. ಹರೀಶ್ ಪೂಂಜಾ ಹೇಳಿದಕ್ಕೆ ನಾವೇನ್ ಸುಳ್ಳು ಹೇಳ್ತಾ ಇಲ್ಲ. ಅದನ್ನೇ ನಾನು ಪ್ರತಿಭಟಿಸಿದೆ. ಅದ್ರಲ್ಲಿ ಏನಿದೆ? ಅದರಲ್ಲಿ ಏನಿಲ್ಲ, ಮನ್ನಗಟ್ಟಿನಿಲ್ಲ. ನಿನ್ನೆ ಮೊನ್ನೆ ಮಾತಾಡಿದ್ದು ಅಂತ ಹೇಳಿ 2023ರ ವಿಡಿಯೋ. ಈ ಬಿಜೆಪಿ ನತಮಸ್ತ ನಾಯಕರುಗಳಿಗೆ ಇವತ್ತು SIT ಅನ್ನು ಮುಗಿಸಬೇಕಾದ್ರೆ ಆ DKಶಿಗೆ ಈ ಪರಮ ಯಾರೋ ಗೃಹ ಮಂತ್ರಿ, ಗ್ರಾಚಾರ ಮಂತ್ರಿ ಇದ್ದಾನಲ್ಲ, ಮುಗಿದ ಸೌಜನ್ಯ ಕೇಸು ಮುಗಿದ ಅಧ್ಯಾಯ ಅಂತ ಹೇಳಿದವನಿಗೆ, ಇವರಿಗೆಲ್ಲ ಏನ್ ಬೇಕು ಗೊತ್ತಾ? ಮಹೇಶ್ ಶೆಟ್ಟಿಯ ಬಂಧನ ಆಗ್ಬೇಕು. ಆಗ್ಲಿ ಅಪ್ಪ, ಬಂಧನ ಆಗ್ಲಿ, ಬಂಧನ ಮಾಡ್ಲಿ.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಇವರು ಇಷ್ಟ ತನಕ ಈ ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡಿದ ಎಲ್ಲಾ ವಿಷಯಗಳು ಹೊರಗಡೆ ಬರ್ತದೆ. ಇವ್ರು ಏನಂತ ತಿಳ್ಕೊಂಡಿದ್ದಾರೆ? ನಮ್ಮನ್ನು ಮಂಗಗಳಂತ ತಿಳ್ಕೊಂಡಿದ್ದಾರೆ. ಅರೆ ಪಾಪಿಗಳೇ, ನಿಮ್ಮಾಗೆ ಎಲ್ಲೆಲ್ಲಿಂದ ದುಡ್ಡು ತಂದು ಯಾರ್ಯಾರ ತಲೆ ಒಡೆದು ಮತ ಹಾಕಿಸ್ಕೊಂಡು ಜನರನ್ನು ಮಂಗ ಮಾಡಿದಾಗೆಲ್ಲ ಸೌಜನ್ಯ ಹೋರಾಟ. ಇವತ್ತು ಲಕ್ಷಾಂತರ ಅಲ್ಲ, ಕೋಟ್ಯಾಂತರ ಜನಗಳು ಈ ಸತ್ಯತೆಯನ್ನು ನೋಡ್ತಾ ಇದ್ದಾರೆ.
Hands up to you sir, hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.